Hi, welcome back to my channel Door to Nature Food and More. ಇವತ್ತಿನ ದಿನ ನಾವೊಂದು ಹೊಸದಾದ ರೆಸಿಪಿ ತೋರಿಸ್ತಾ ಇದ್ದೀನಿ. ಇದು ಸಬ್ಬಸಿಗೆ ಪರಾಠ. ಏನು ಮಾಡಬೇಕು, ಸಬ್ಬಸಿಗೆ ಚೆನ್ನಾಗಿ ಆರಿಸ್ಬಿಟ್ಟು ಚೆನ್ನಾಗಿ ಸ್ವಚ್ಛಾಗಿ ತೊಳಿಬೇಕು. ತೊಳೆದ್ಬಿಟ್ಟು ಸಣ್ಣಗೆ ಹೆಚ್ಚಿ ಹಿಂಗೆ ಹಾಕ್ಕೋಬೇಕು. ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಉಪ್ಪು, ಆಮೇಲೆ ಓಂಕಾಳು, ಎಳ್ಳು, ಜೀರಿಗೆ, ಸ್ವಲ್ಪ ಅರ್ಶಿಣ ಪುಡಿ ಹಾಕಿಬಿಟ್ಟು ಕಲಿಸ್ಬಿಡಬೇಕು. ಕಲಸಿ ಅದು ಎಷ್ಟು ಹಿಡಿತದಲ್ಲ ಅಷ್ಟು ಅದಕ್ಕೆ ಇದು ಗೋಧಿ ಹಿಟ್ಟು ಮತ್ತು ಜವೆ ಗೋಧಿ ಹಿಟ್ಟು ಎರಡೂ ಮಿಕ್ಸ್ ಮಾಡಿ ಕೂಡಿಸ್ಬೇಕು. ಇದಕ್ಕೆ ಕೂಡಿಸಿ ಅದನ್ನು ಪರಾಟದ ಹದಕ್ಕೆ ಕಲಿಸ್ಕೋಬೇಕು ಮೊದಲು. ಹಾಫು, ಆಮೇಲೆ ಗೋಧಿ ಹಿಟ್ಟು ಹಾಫು ಹೀಗೆ ಕೂಡಿಸ್ಬಿಟ್ಟು ಇದನ್ನಲ್ಲಿ ಸಬ್ಬಸಿಗೆ ಸಣ್ಣ ಹೆಚ್ಚಿ ಹಾಕಿ ತೊಳೆದು ಹಾಕಿದ್ದೀನಿ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಆಮೇಲೆ ಉಪ್ಪು, ಇಂಗು, ಉಮ್ಕಾಳು, ಜೀರಿಗೆ, ಎಳ್ಳು, ಅರ್ಶಿಣ ಪುಡಿ ಇಷ್ಟೆಲ್ಲ. ನೋಡಿ, ಈಗ ಲಟ್ಸಿದ್ದೀನಿ, ಪರಾಟ ಮಾಡ್ತಾಯಿದ್ದೀನಿ, ಲಟ್ಸಿದ್ದೀನಿ. ಈಗ ಇದಕ್ಕೆ ಎಣ್ಣೆ ಹಚ್ಬಿಟ್ಟು ಹಂಚ ಮೇಲೆ ಬೇಯಿಸ್ತಾಯಿದ್ದೀನಿ. ನೋಡಿ, ಈಗ ಪರಾಠ ರೆಡಿ. ಅದು ತುಂಬ ಚೆನ್ನಾಗಿ ಆಗಿವೆ. ಸ್ವಲ್ಪ ಎಣ್ಣೆ ಹಚ್ಚಿರಿ, ಬೆಣ್ಣೆ ಹಚ್ಚಿರಿ, ತುಪ್ಪ ಹಚ್ಚಿರಿ, ಏನು ಹಚ್ಕೋತೀರೋ ಹಚ್ಕೋರಿ ನಿಮ್ಗೆ ಬೇಕಾದರೂ. ಬೇಕಂದ್ರೆ ನೀವು ಡ್ರೈನು ಮಾಡ್ಕೋಬೋದು, ಹಿಂಗೆ ಏನು ಹಚ್ಚಲಾರ್ದೇನು. ಯಾಕಂದ್ರೆ ದಿನಾ ಬೆಣ್ಣೆ ತುಪ್ಪ ಹಚ್ಚಿದ್ರೆ ಅದು ಒಂದು ಸ್ವಲ್ಪ ಇದು ಆಗ್ತದೆ ಹೆಲ್ತ್ಗೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇದೇ ರೀತಿ ನೀವು ಏನು ಮಾಡಬೇಕು, ಸಬ್ಬಸಿಗೆದು ಒಂದು ಸಲ ಪಾಲಕ್ಕು ಮೆಂತ್ಯ ಪಲ್ಯದು ಮಾಡೇ ಮಾಡ್ತೀವಿ. ಸಬ್ಬಸಿಗೆದು ಒಂದು ಸಲ ನೀವು ಈ ಥರ ಮಾಡಿ ನೋಡ್ಕೋರಿ, ತುಂಬ ಚೆನ್ನಾಗಿ ಬರ್ತವೆ. Thanks for watching my channel. Please subscribe.